ಸ್ನೇಹಿತರೆ ನಮಸ್ಕಾರ. justiceforsoujanya ಈ ಒಂದು ಇದರಲ್ಲಿ ಇತ್ತೀಚೆಗೆ ಯೂಟ್ಯೂಬ್ಗಳಲ್ಲಿ ಭಾಳಷ್ಟು ವಿಡಿಯೋಗಳು ಬಂದಿದೆ. ಆದರೂ ಕೂಡ ಸೌಜನ್ಯ ಅವರಿಗೆ ನ್ಯಾಯ ಸಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ಒಂದು ಹೊಸ ಬೆಳವಣಿಗೆ ಕಂಡುಬಂದಿದೆ. ಏನಂದರೆ, ಈಗ ಒಂದು ಸಿನಿಮಾ ಕೂಡ ಬರ್ತಾ ಇದೆ ಸೌಜನ್ಯ ಅವರ ಕಥೆಯನ್ನೇ ಆಧರಿಸಿ. ಇದೇ ಮುಖ್ಯ ಕಥೆ ಅಂತಲ್ಲ, ಈ ರೀತಿಯ ಎಷ್ಟೊಂದು ಒಂದು ವರ್ಷಕ್ಕೆ ಮೂವತ್ತಾರು ಸಾವಿರ ಈ ಥರ ಶೋಷಣೆಯ ಕೇಸ್ಗಳು ಭಾರತ ದೇಶದಲ್ಲಿ ಆಗ್ತಾ ಇದೆ ಅಂತ ಒಂದು ಮಾಹಿತಿ ಇದೆ. ಅದರ ನಿಟ್ಟಿನಲ್ಲಿ ಒಂದು ಸಿನಿಮಾ ಬರ್ತಾ ಇದೆ. ಅದ್ರ ಸಿನಿಮಾನ ನಿರ್ದೇಶನ ಮಾಡ್ತಿರೋರು ನಿರ್ದೇಶಕರಲ್ಲ, ನಿರ್ದೇಶಕಿ. ಒಬ್ಬರು ಹೆಣ್ಮಗುವಾಗಿ ಮತ್ತೊಂದು ಹೆಣ್ಣಿನ ಒಂದು ಕಷ್ಟಕ್ಕೆ ಸ್ಪಂದಿಸುವ ರೀತಿ ಈ ವಿಚಾರದಲ್ಲಿ ಆ ನಟಿ ಹರ್ಷಿಕಾ ಪೂಣಚ್ಚ ಅವ್ರನ್ನ ನಾವು ಶ್ಲಾಘಿಸಬೇಕು. ಇತ್ತೀಚೆಗೆ ಒಂದು ಪೋಸ್ಟರ್ ಮತ್ತು ಚಿತ್ರದ ಶೀರ್ಷಿಕೆಯನ್ನು, ಟೈಟಲನ್ನು ಬಿಡುಗಡೆಗೊಳಿಸಿದ್ದಾರೆ ಅವರು, ಚಿರಂಜೀವಿ ಚಿ ಸೌಜನ್ಯ ಅಂತ ಅಂದ್ಬಿಟ್ಟು. ಇದು ಒಂದು ಕ್ರೈಮ್ ಥ್ರಿಲ್ಲರ್ ಸಿನಿಮಾ. ಈ ಸಿನಿಮಾನ ಉತ್ತಮ ಅಭಿನಯದ ಮೂಲಕ ಈಗಾಗಲೇ ಒಂದು ಕನ್ನಡ ಚಲನಚಿತ್ರರಂಗದಲ್ಲಿ ಸ್ಯಾಂಡಲ್ವುಡ್ಡಿನಲ್ಲಿ ಹೆಸರು ಮಾಡಿರುವ ಹರ್ಷಿಕಾ ಪೂಣಚ್ಚ ಅವರು ನಿರ್ದೇಶನ ಮಾಡ್ತಾಯಿದ್ದಾರೆ. ಸೊ ಅವ್ರಿಗೆ ಈ ಸಿನಿಮಾ ಸಬ್ಜೆಕ್ಟು ಒಬ್ಬರು ಸಾಮಾಜಿಕ ಕಾರ್ಯಕರ್ತೆಯಾಗಿ ಮಾಡಬೇಕಂತ ಅನಿಸಿದೆ. ಅದಕ್ಕೆ ನಿರ್ಮಾಪಕರು ಕೂಡ ಇದಕ್ಕೆ ನೀವೇ ನಿರ್ದೇಶನ ಮಾಡಿ ಅಂತೇಳಿರೋದ್ರಿಂದ ಸೊ ಅವರು ನಿರ್ದೇಶನ ಮಾಡ್ತಾಯಿದ್ದಾರೆ. ಇದು ಕಂಸಾಳೆ ಫಿಲಮ್ಸ್ ಮತ್ತು ಭುವನ್ ಎಂಟರ್ಟೈನ್ಮೆಂಟ್ ಅಂತ ಭುವನ್ ಪೂಣಚ್ಚ ಅವರ ಹಸ್ಬೆಂಡು ಮಧು ಮರಿಸ್ವಾಮಿ ಮತ್ತು ಭುವನ್ ಪೂಣ ಪೊನ್ನಣ್ಣ ಇವರು ಸಿನಿಮಾನ ನಿರ್ಮಾಣ ಮಾಡ್ತಾಯಿದ್ದಾರೆ. ಭುವನ್ ಪೊನ್ನಣ್ಣ ಅಂತ ಅಂದ್ಬಿಟ್ಟು ಅದು ಹರ್ಷಿಕಾ ಪೂಣಚ್ಚ ಅವರ ಹಸ್ಬೆಂಡು. ಈ ಚಿತ್ರದ ಪ್ರಮುಖ ಪಾತ್ರದಲ್ಲಿ ಬಹುಭಾಷಾ ನಟರಾದ ಮತ್ತು ಪ್ರತಿಭಾನ್ವಿತ ನಟರಾದ ಕಿಶೋರ್ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ. ಸೊ ಅವರು ಈ ಸಿನಿಮಾದಲ್ಲಿ ಕಥೆನ ಕೇಳಿ ಇಷ್ಟಪಟ್ಟು ಪ್ರಮುಖ ಪಾತ್ರವಾದ ಪೊಲೀಸ್ ಅಧಿಕಾರಿ ಪಾತ್ರವನ್ನು ಮಾಡ್ತಿದ್ದಾರೆ ಅಂತ ಕೇಳ್ಪ ಪ ಒಂದು ಸುದ್ದಿ ಮಾಡಿದ್ದಾರೆ. ಸೊ ಹೆಣ್ಣು ಮಕ್ಕಳ ಶೋಷಣೆ ಬಗ್ಗೆ ಇರುವ ಈ ಸಿನಿಮಾ ಚಿ ಸೌಜನ್ಯ ಅಂತ ಟೈಟಲ್ ಇದ್ದರೂ ಕೂಡ ಅದಕ್ಕೊಂದು ಉಪಶೀರ್ಷಿಕೆ ಕೊಟ್ಟಿದ್ದಾರೆ, ಒಂದು ಹೆಣ್ಣಿನ ಕತೆ ಅಂತ. ಒಂದು ಹೆಣ್ಣಿನ ಕಥೆಯ ಮೂಲಕ ಹಲವಾರು ಶೋಷಿತ ಹೆಣ್ಣು ಮಕ್ಕಳ ಕಥೆಯನ್ನು ಹರ್ಷಿಕಾ ಅವರು ಹೇಳಲಿದ್ದಾರೆ. ಈ ಸಿನಿಮಾ ಒಟ್ಟು ಐದು ಭಾಷೆಗಳಲ್ಲಿ ಬರ್ತಾ ಇದೆ. ಕಿಶೋರ್ ಅವ್ರ ಜೊತೆ ಬಿಗ್ ಬಾಸ್ ಖ್ಯಾತಿಯ ಉಗ್ರಂ ಮಂಜು ಮತ್ತು ಕಾಕ್ರೋಚ್ ಸುಧಿ, ಯಶ್ ಶೆಟ್ಟಿ ಇವರೆಲ್ಲ ಈ ಸಿನಿಮಾದ ಒಂದು ಮುಖ್ಯ ಪಾತ್ರಧಾರಿಗಳಿಗಾಗಿ ಅಭಿನಯಿಸ್ತಾ ಇದ್ದಾರೆ. ಈ ಒಂದು ಏನು justiceforsoujanya ಈಗ ಯೂಟ್ಯೂಬ್ಗಳಲ್ಲಿ ಇಷ್ಟೆಲ್ಲ ವಿಡಿಯೋಗಳು ಬಂದಿದ್ದು ಕೂಡ ಜನರೆಲ್ಲ ಅದನ್ನು ಅದ್ರ ಬಗ್ಗೆ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಕೇಳ್ತಾಯಿದ್ರು ಕೂಡ ನ್ಯಾಯ ಸಿಕ್ಕಿಲ್ಲ. ಈ ಸಿನಿಮಾ ಈಗ ಜಸ್ಟ್ ಸ್ಟೇಜಿಗೆ ಬಂದಿದೆ, ಒಂದು ಟೈಟಲ್ ಮತ್ತು ಒಂದು ಪೋಸ್ಟರ್ ಬಿಡುಗಡೆ ಆಗೋ ಹಂತಕ್ಕೆ. ಇನ್ನು ಚಿತ್ರೀಕರಣ ಶುರುವಾಗೋಕ್ಕೆ ಇನ್ನೂ ಎರಡು ತಿಂಗಳು ಬೇಕು ಅಂತ ಹೇಳಿದ್ದಾರೆ. ಈ ಚಿತ್ರ ಕೂಡ ಬಂದು ಎಲ್ಲರ ಗಮನವನ್ನು ಸೆಳೆದು ಸೌಜನ್ಯ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಲಿ. ಈ ರೀತಿ ಆ ಆ ಒಂದು ಅನ್ಯಾಯಕ್ಕೊಳಗಾಗಿ ಶೋಷಿತ ಜನ ಏನಿರ್ತಾರೆ, ಸೊ ಅವರಿಗೆ ನ್ಯಾಯ ಸಿಗಬೇಕು ಮತ್ತು ಈ ರೀತಿಯ ಅಪರಾಧ ಕೃತ್ಯಗಳು ಜರುಗ್ದಂಗೆ ಆಗಬೇಕು. ನಮ್ಮ ಒಂದು ನ್ಯಾಯಾಂಗ ವ್ಯವಸ್ಥೆ ಏನಿದೆ ಅದರ ಒಂದು ಮೌಲ್ಯವನ್ನು ಎತ್ತಿಡಿಬೇಕು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಹರ್ಷಿಕಾ ಪೂಣಚ್ಚ ಮತ್ತು ತಂಡಕ್ಕೆ ಶುಭವಾಗಲಿ, ಈ ಸಿನಿಮಾ ತೆರೆ ಮೇಲೆ ಬರಲಿ ಅಂತ ಆಶಿಸ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.